ರಾಮನಗರ ಜಿಲ್ಲೆ ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ. ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಅಂತ ನಾಮಕರಣ. ವಿಧಾನಸೌಧದಲ್ಲಿ dcm dk shivakumar ಇದನ್ನ ಘೋಷಣೆ ಮಾಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಹೆಸರು ಬದಲಾವಣೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೆಸರು ಬದಲಾವಣೆಗೆ ಇದೀಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೆಸರು ಮಾತ್ರ ಬದಲಾವಣೆ ಆಗ್ತಾ ಇದೆ. ರಾಮನಗರದಲ್ಲೇ ಜಿಲ್ಲಾ ಕೇಂದ್ರ ಇರುತ್ತೆ. ವಿಧಾನಸೌಧದಲ್ಲಿ ಇದ್ರ ಬಗ್ಗೆ dcm dk shivakumar ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ಇದಕ್ಕೆ ಅನುಮತಿ ಸಿಕ್ಕಿದೆ. ಅಧಿಕೃತವಾಗಿ ಇವತ್ತು ಆದೇಶ ಕೂಡ ಹೊರ ಬೀಳತ್ತೆ. ಅಂತೂ ಇಂತೂ ಅಂದುಕೊಂಡಿದ್ದನ್ನ ಮಾಡಿ ಮುಗಿಸಿದರೆ dcm dk shivakumar. Ramanagara ಜಿಲ್ಲೆ ಹೆಸರು ಬದಲಾವಣೆ ಆಗಬೇಕು, ಬೆಂಗಳೂರು ದಕ್ಷಿಣ ಅಂತ ನಾಮಕರಣ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ರು. ಕೇಂದ್ರದಿಂದ ಇದಕ್ಕೆ ಆಕ್ಷೇಪ ಕೂಡ ವ್ಯಕ್ತ ಕೇಳಿ ಬಂದಿತ್ತು. ಇದೆಲ್ಲದರ ನಡುವಲ್ಲೇ ತಾವು ಅಂದುಕೊಂಡಿದ್ದನ್ನ ಮಾಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೆಸರು ಮಾತ್ರ ಬದಲಾವಣೆ ಆಗುತ್ತೆ, ಬಟ್ ರಾಮನಗರದಲ್ಲೇ ಜಿಲ್ಲಾ ಕೇಂದ್ರ ಕೂಡ ಇರುತ್ತೆ ಅಂತ ಹೇಳೋದ್ರ ಮುಖಾಂತರ ಇದು ಡಿಕೆಗೆ ಮುನ್ನಡೆ, HDKಗೆ ಹಿನ್ನಡೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ಅನುಮತಿ ಸಿಕ್ಕಿದೆ. ಈಗ ಕೇಂದ್ರದಿಂದ ಮತ್ತಿನ್ನೇನಾದ್ರೂ ಹೊರ ಬರುತ್ತಾ, ಆಕ್ಷೇಪ ಹೊರ ಬರುತ್ತಾ, ತಕರಾರು ಹೊರ ಬರುತ್ತಾ, ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ರಾಮನಗರ ಅನ್ನುವಂತಹದ್ದು ಕನಸು HDK ಅವರ ಕನಸಾಗಿತ್ತು. ಬಟ್ ತಮ್ಮ ಹಿಡಿತವನ್ನ ಸಾಧಿಸೋಕೆ ಅಂಡ್ ಒಳ್ಳೆ ಬೆಲೆ ಬರಬೇಕು, ಬೆಂಗಳೂರಿಗೆ ಸಿಕ್ಕಂತಹ ಮಾನ್ಯತೆಯೇ ಅಲ್ಲಿಗೂ ಸಿಗಬೇಕು ಅನ್ನುವ ದೃಷ್ಟಿಕೋನವನ್ನ ಇಟ್ಕೊಂಡು dk shivakumar ಅವರು ಇದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ರು. ಕೇಂದ್ರದಿಂದ ಆಕ್ಷೇಪ ಕೂಡ ಕೇಳಿ ಬಂದಿತ್ತು. ಬಟ್ ಫೈನಲಿ ವಿಧಾನಸೌಧದಲ್ಲಿ dcm dk shivakumar ಅವರೇ ರಾಮನಗರ ಹೆಸರು ಬದಲಾವಣೆಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಹೆಸರು ಬದಲಾವಣೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸೊ ಇನ್ನು ಮುಂದೆ ರಾಮನಗರದ ಹೆಸರು ಬದಲಾಗ್ತಾ ಇದೆ. ಹೆಸರು ಮಾತ್ರ ಬದಲಾವಣೆ ಆಗುತ್ತೆ, ಉಳಿದಂಥದ್ದೆಲ್ಲ ಜಿಲ್ಲಾ ಕೇಂದ್ರ ಎಲ್ಲ ಅಲ್ಲೇ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ರಾಮನಗರ ಮೊದಲು ಬೆಂಗಳೂರು ಜಿಲ್ಲೆಗೆ ಸೇರಿತ್ತು, ಬಳಿಕ ಅದು ರಾಮನಗರ ಜಿಲ್ಲೆ ಅಂತ ಆಗಿದ್ದು, ಅಗೇನ್ ಈಗ ಅದನ್ನ ಬೆಂಗಳೂರಿಗೆ ಸೇರಿಸುವಂತಹ ಕೆಲಸವನ್ನ dk shivakumar ಮಾಡಿದ್ದಾರೆ. ಅಧಿಕೃತವಾಗಿ ಇವತ್ತು ಆದೇಶ ಹೊರಬೀಳುತ್ತೆ. ಅಂತೂ ಇಂತೂ ಅಂದುಕೊಂಡಿದ್ದನ್ನ ಮಾಡಿದ್ದಾರೆ dk shivakumar. ಅದನ್ನೇ ಹೇಳಿದ್ದು, ಡಿಕೆಗೆ ಮುನ್ನಡೆ, HDKಗೆ ಹಿನ್ನಡೆ. ಇದೀಗ again central versus state war ನಡೆಯುತ್ತಾ ಅನ್ನುವಂಥದ್ದು ಕುತೂಹಲ ಇದೆ. DCM versus ಇದೀಗ ಸೆಂಟ್ರಲ್ ಮಿನಿಸ್ಟರ್ ನಡುವೆ ಯಾವ ರೀತಿಯಾಗಿ ಹಗ್ಗ ಜಗ್ಗಾಟ ನಡೆಯುತ್ತೆ ಅನ್ನುವಂಥದ್ದು ಬಹಳ ಬಹಳ ಕುತೂಹಲ, ವೆರಿ ಇಂಟ್ರೆಸ್ಟಿಂಗ್. ಬಟ್ ಜನ ಮಾತ್ರ ರಾಮನಗರದಲ್ಲಿ ಕೈ ಕಟ್ಕೊಂಡು ಏನಾಗುತ್ತೆ ಅಂತ ಕಾಯ್ತಾ ಇದ್ದಾರೆ, ಏನಾಗುತ್ತೆ ಅಂತ. ಎಸ್, ರಾಮನಗರ ಇನ್ ಮುಂದೆ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಆಗ್ತಾ ಇದೆ.
ರಾಮನಗರ ಇನ್ನು ಮುಂದೆ ರಾಮನಗರವಾಗಿರೋದಿಲ್ಲ, ಬೆಂಗಳೂರು ದಕ್ಷಿಣ ಅನ್ನುವಂತಹ ಹೆಸರಲ್ಲಿ ಕರೆಯಲ್ಪಡುತ್ತೆ ಅಂತ ಹೇಳೋದ್ರ ಮುಖಾಂತರ ಇದೀಗ ಇವತ್ತು ಅಧಿಕೃತ ಆದೇಶ ಹೊರಬೀಳುತ್ತೆ. ಸೊ ರಾಮನಗರದ ಜನರಿಗೆ ಬಹಳ ಕುತೂಹಲ ಇತ್ತು. ಕೆಲವೊಬ್ರು ಅದನ್ನ ಬಹಳ ಸೂಕ್ಷ್ಮವಾಗಿ, ಯಾಕಂದ್ರೆ ಊರ ಹೆಸರು ಬದಲಾವಣೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಒಂದು ಕಡೆ. ಮತ್ತೊಂದು ಕಡೆ ಹೆಂಗಾಗುತ್ತೆ ಅಂದ್ರೆ ಒಳ್ಳೆ ಬೆಲೆ ಬರುತ್ತೆ ಭೂಮಿಗೆ ಅಂದ್ರೆ ಆಗ್ಲಿ ಬಿಡ್ರಿ ಅಂತ ಹೇಳೋರ್ ಸಂಖ್ಯೆ ಕೂಡ ಇತ್ತು. ಇದೆಲ್ಲದರ ನಡುವೆ ರಾಜಕೀಯ ಕೆಸರೆರಚಾಟದ ನಡುವೆ ಒಂದು ಕೈ ಜಯವನ್ನ ಸಾಧಿಸಿದ್ದಾರೆ, ಮೇಲ್ಗೈ ಸಾಧಿಸಿದ್ದಾರೆ dk shivakumar. ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಅದಕ್ಕೆ ಹೆಸರು ಮಾತ್ರ ಬದಲಾವಣೆಯಾಗುತ್ತೆ, ಬಟ್ ಜಿಲ್ಲಾ ಕೇಂದ್ರ ರಾಮನಗರದಲ್ಲೇ ಇರುತ್ತೆ. ಇನ್ನು ಮುಂದೆ ರಾಮನಗರದ ಹೆಸರೇನ್ ಹೇಳಿ? ಬೆಂಗಳೂರು ದಕ್ಷಿಣ ಅಂತ. ಬೆಂಗಳೂರು ದಕ್ಷಿಣ ಅಂತ ಇನ್ನು ಮುಂದೆ ರಾಮನಗರವನ್ನ ಕರಿಬೇಕಾಗುತ್ತೆ. ರಾಮನಗರ ಅಂತ ಬದಲಾವಣೆ ಮಾಡಿದ್ದು HDK ಅವರು. ಇದೀಗ ರಾಮನಗರ ಬೇಡ, ಅದು ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಮಾಡಿರುವಂತದ್ದು dk shivakumar. ಕನಕಪುರದ ಬಂಡೆ ಅಂದ್ಕೊಂಡಿದ್ದನ್ನ ಮಾಡಿದ್ದಾರೆ.